ನಾಮ್ನೆ ಗೌತಮ್ ನಾಮಧೇಯಸ್ಯ ಬಿಂದುಶ್ರೀ ನಾಮ್ನೆ ಸಂಜೀವ್ ನಾಮಧೇಯಸ್ಯ ನಾಗವೇಣಿ ನಾಮ್ನೆ
ಮೊದಲನೇದಾಗಿ ಬೆಲ್ಲದಾರತಿಗಳು ಮಾಡಿದರು ನಿನ್ನೆ ದಿವಸ ಶುಕ್ರವಾರ. ಇವತ್ತು ಶನಿವಾರ ಮಧ್ಯಾಹ್ನ ಅನ್ನ ಸಂತರ್ಪಣೆ.
ಅಂತರಿಕ್ಷಮತಿರ್ಮಾತಾ ಸ ಪಿತಾ ಸ ಪುತ್ರಃ ವಿಶ್ವೇ
ಉತ್ತರಭಾಷ್ಯ ಉತ್ತರಾಷಾಢ ನಕ್ಷತ್ರೆ ಪಶ್ಯಮ ಶ್ರೀದೇವಿ ಭೂಸಮೇತ ಶ್ರೀ ಸ್ವಾಮಿ ದೇವತಾನುಗ್ರಹರಸ್ತುಮಾಧ್ಯನಕಾಲೇನ.
ಎಲ್ಲ ಆಸಕ್ತರಿಂದ, ಎಲ್ಲ ಭಕ್ತಾದಿಗಳಿಂದ ಎಲ್ಲ ಕಾರ್ಯಕ್ರಮಗಳು ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ.
ಇವಾಗಿಂದಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಹಿಂದೂ ಮುಸ್ಲಿಮ್ಸು ಅನ್ನೋ ಭೇದ ಭಾವ ಇಲ್ದಿರ ಇಲ್ಲಿ ನಾವು ಮುಸ್ಲಿಮ್ಸು ಬಾಬು ಅಂತ ನಾವು.
ಕೋಟೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ಇಶ್ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ.
ಅನ್ನದಾನ ಏರ್ಪಡಿಸಿದ್ವಿ. ಸಂಜೆ ಆರ್ಕೆಸ್ಟ್ರಾ, ಪಲ್ಲಕ್ಕಿಗಳು, ಡ್ಯಾನ್ಸು, ಇತರೆ ಕಾರ್ಯಕ್ರಮಗಳು.
ಅಚಲಮೈಶ್ವರ್ಯಮಸ್ತು, ಯತ್ಪಾಪಂ ತತ್ಪ್ರತಿಹತಮಸ್ತು, ಯಚ್ಛ್ರೇಯಸ್ತದಸ್ತು.
Bengaluru I T B T city, Bengaluru silicon city, Bengaluru fashion city, Bengaluru ಉದ್ಯೋಗಗಳನ್ನು ಅರಸಿಕೊಂಡು ಬರ್ತಿರುವವರ ಸಂಖ್ಯೆಯು ಕೂಡ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ. ಬಂದಂತವರು ಅವರ ಸಂಸ್ಕೃತಿಗಳನ್ನ ಇಲ್ಲಿ ಆ ಸಂಸ್ಕೃತಿಗಳನ್ನ ಆಚರಿಸಿದಾಗ ಸಹಜವಾಗಿಯೇ ನಮ್ಮ ಸಂಸ್ಕೃತಿಗಳ ಮೇಲೆ ಅದು ಪರಿಣಾಮ ಬೀರುತ್ತಾ ಅಂತಂದ್ರೆ ಅದ್ಯಾವುದು ಕೂಡ ಬೆಂಗಳೂರಿನ ಮೇಲೆ ಬೇರೆ ಯಾವುದೇ ಸಂಸ್ಕೃತಿಗಳು ಪರಿಣಾಮವನ್ನ ಬೀರ್ತಿಲ್ಲ. ನಮ್ಮದೇ ಆದಂತಹ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ನಾವು ಮುನ್ನಡೀತಿದ್ದೇವೆ. ಆ ರೀತಿಯಾಗಿಯೇ ನಮ್ಮ ಬೆಂಗಳೂರು ಸುತ್ತಮುತ್ತಲೂ ಪ್ರತಿನಿತ್ಯವೂ ಒಂದಲ್ಲ ಒಂದು ರೀತಿಯಾದಂತಹ ಜಾತ್ರಾ ಮಹೋತ್ಸವಗಳು ಅಥವಾ ಬ್ರಹ್ಮ ರಥೋತ್ಸವಗಳು ನಡೆಯುತ್ತಲೇ ಇರ್ತವೆ. ಎಲೆಕ್ಟ್ರಾನಿಕ್ ಸಿಟಿ ಇದೊಂದು I T B T ಕಂಪನಿಗಳ ಹಬ್ ಎನಿಸಿದೆ. ಇದಕ್ಕೆ ಹೊಂದಿಕೊಂಡಿರುವಂತದ್ದು ಬೆಟ್ಟದಾಸನಪುರ. ಬೆಟ್ಟದಾಸನಪುರದಲ್ಲಿ ನೆಲೆಸಿರುವಂತಹ ಕೋಟೆ ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರನಾಥ ಸ್ವಾಮಿಯ ದೇಗುಲ, ಹಾಗೆಯೇ ಈ ಗ್ರಾಮದಲ್ಲಿರುವಂತಹ ಗ್ರಾಮ ದೇವತೆಗಳಾದಂತಹ ಮದ್ದೂರಮ್ಮ, ಮಾರಮ್ಮ, ಪಿಳೇಕಮ್ಮ ಹಾಗೂ ಎಲ್ಲಮ್ಮ, ಈ ರೀತಿಯಾದಂತಹ ಗ್ರಾಮ ದೇವತೆಗಳಿಗೆ ಗ್ರಾಮದ ಉತ್ಸವ ಅಂದ್ರೆ ಊರ ಹಬ್ಬ ನಡೆಯುತ್ತಿದೆ. ಊರ ಹಬ್ಬದ ಪ್ರಯುಕ್ತವಾಗಿ ಇಡೀ ಗ್ರಾಮಕ್ಕೆ ಗ್ರಾಮವೇ ಒಂದೆಡೆ ಸೇರಿ ಎಲ್ಲರೂ ಕೂಡ ಅದ್ದೂರಿಯಾಗಿ ಊರ ಹಬ್ಬವನ್ನ ಅಂದ್ರೆ ಗ್ರಾಮ ದೇವತೆಗಳ ಉತ್ಸವವನ್ನ ಆಚರಿಸುತ್ತಿದ್ದಾರೆ. ಅಂತೆಯೇ ಈ ಒಂದು ಉತ್ಸವದಲ್ಲಿ ಬರುವಂತ ಭಕ್ತಾದಿಗಳಿಗೂ ಕೂಡ ಅವರಿಗೆ ಅನ್ನದಾನದ ಮೂಲಕ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ, ಇಡೀ ಗ್ರಾಮಕ್ಕೆ ಗ್ರಾಮವೇ ಹಸಿರು ತಳಿರು ತೋರಣಗಳಿಂದ ಸಿಂಗಾರಗೊಂಡಿದೆ ಮತ್ತು ಎಲ್ಲ ದೇಗುಲಗಳಲ್ಲೂ ಕೂಡ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತಿವೆ. ಈ ಒಂದು ಗ್ರಾಮಸ್ಥರೆಲ್ಲರೂ ಸೇರಿ ಈ ಒಂದು ಪೂಜೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇದರ ಪ್ರಯುಕ್ತ ಅನ್ನ ದಾಸೋಹ ಕಾರ್ಯಕ್ರಮವು ಆಯೋಜನೆಗೊಂಡಿತ್ತು. ಮೂರು ದಿನಗಳ ಕಾಲ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಎರಡನೆಯ ದಿನ ದೇವಿಗೆ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸಿ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಅಂದ್ರೆ ಅನ್ನ ದಾಸೋಹ ಆಯೋಜನೆಗೊಂಡಿತ್ತು. ಗ್ರಾಮಸ್ಥರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕ್ ಪಂಚಾಯಿತಿಯ ಸದಸ್ಯ ಚಾಮರಾಜ್ ಹಾಗೆ ಇಲ್ಲಿನ ಗ್ರಾಮದ ಮುಖಂಡರಾದಂತಹ ನಾರಾಯಣಸ್ವಾಮಿ ಹಾಗೂ ಇನ್ನಿತರ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಅನ್ನ ದಾಸೋಹ ಕಾರ್ಯಕ್ರಮಕ್ಕೆ ದೊಡ್ಡತೋಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಅನಿಲ್ ರವರು ಕೂಡ ಆಗಮಿಸಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
अतिथिरन्तरिक्षमतिथिर्माता स पिता स पुत्रः विश्वे देवादिपञ्च।
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಭಕ್ತಾದಿಗಳು ಎಲ್ಲರೂ ಕೂಡ ಪ್ರಸಾದವನ್ನ ಸ್ವೀಕರಿಸಿ ಒಂದು ರೀತಿಯಾದಂತಹ ಧನ್ಯತಾ ಭಾವದಿಂದ ತೆರಳುತ್ತಿದ್ರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಬೆಟ್ಟದಾಸನಪುರ ಜಾತ್ರಾ ಮಹೋತ್ಸವನ ಈ ಸುತ್ತಮುತ್ತ ಹಳ್ಳಿಯವರು ಮತ್ತು ನಮ್ಮ ಗ್ರಾಮದವರೆಲ್ಲ ಸೇರಿ ಕಾರ್ಯಕ್ರಮನ ನಿಗದಿಪಡಿಸಿದರು. ಅದೇ ನಿಗದಿಪಡಿಸಿದ ಹದಿನೆಂಟು ಮತ್ತು ಹತ್ತೊಂಬತ್ತು ಇಪ್ಪತ್ತು ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿನಗಳ ಜಾತ್ರೆನ ಭಾಳ ಸುಸಜ್ಜಿತವಾಗಿ ಮಾಡೋದಕ್ಕೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಕಾರ ಮಾಡಿದ್ದಾರೆ. ಮೊದಲನೇದಾಗಿ ಬೆಲ್ಲದ ಆರತಿಗಳು ಮಾಡಿದರು ನಿನ್ನೆ ದಿವಸ ಶುಕ್ರವಾರ. ಇವತ್ತು ಶನಿವಾರ ಮಧ್ಯಾಹ್ನ ಅನ್ನ ಸಂತರ್ಪಣೆ. ಇದು ಮೂರು ಜಾಗದಲ್ಲಿ ಆಗ್ತದೆ. ಅಂಬೇಡ್ಕರ್ ಭವನದಲ್ಲಿ, ಆಮೇಲೆ ಹುಣಸೆ ಮರದ ಹತ್ರ ಮತ್ತು ಬಿ ಎಂ ರಾಮಸ್ವಾಮಿ ಸರ್ಕಲಲ್ಲಿ, ಮೂರು ಜಾಗದಲ್ಲಿ ಅನ್ನ ಸಂತರ್ಪಣೆ ಸಂತರ್ಪಣೆ ಆಗ್ತದೆ. ಮತ್ತು ಸಂಜೆ ಕೀಲ್ಕುದುರೆ ಮತ್ತು ಪಲ್ಲಕ್ಕಿಗಳು, ಡ್ಯಾನ್ಸು, ಆರ್ಕೆಸ್ಟ್ರಾ, ಎಣ್ಣೆಗಂಬ ಇತ್ಯಾದಿ ಕಾರ್ಯಕ್ರಮಗಳನ್ನ ಎಲ್ಲರೂ ಕೂಡ ಈ ಊರಿನವರು ಅನುಭವಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮೂರವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸಹಕಾರ ಮಾಡಿದ್ದಾರೆ ಮತ್ತು ಇನ್ನೂ ಸಹಕಾರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅವರೆಲ್ರಿಗೂ ನಮ್ಮ ಊರಿನ ಪರವಾಗಿ ಮತ್ತು ನನ್ನ ಪರವಾಗಿ ಅಭಿನಂದನೆಗಳನ್ನ ಸ ತಿಳಿಸ್ತಾ ಇದ್ದೀನಿ.
ಕೋಟೆ ತಿಮ್ಮರಾಯ ಸ್ವಾಮಿ ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಈ ದಿನ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ನಮ್ಮ ಬೆಟ್ಟದಾಸನಪುರ ಗ್ರಾಮದಲ್ಲಿ ಎಲ್ಲ ಆಸಕ್ತರಿಂದ, ಎಲ್ಲ ಭಕ್ತಾದಿಗಳಿಂದ ಎಲ್ಲ ಕಾರ್ಯಕ್ರಮಗಳು ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದೇ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ಈ ಒಂದು ಸಂದರ್ಭದಲ್ಲೂ ಈ ಹತ್ತೊಂಬತ್ತನೇ ತಾರೀಕು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ, ಎಲ್ಲ ಸೇವಾಕರ್ತರ ಸಮ್ಮುಖದಲ್ಲಿ ನಾವು ಈ ಅನ್ನಛತ್ರನ ಏರ್ಪಡಿಸಿದ್ದೇವೆ. ಈ ಅನ್ನಛತ್ರದಲ್ಲಿ ಎಲ್ಲ ಭಕ್ತಾದಿ ನಾಗರಿಕ ಬಂಧುಗಳು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಇದೇ ರೀತಿಯಾದ ಕಾರ್ಯಕ್ರಮ ಸಂಜೆ ಆರ್ಕೆಸ್ಟ್ರಾ ಇದೆ, ಮತ್ತೆ ಪಲ್ಲಕ್ಕಿ ಉತ್ಸವಗಳಿದೆ, ಕೀಲ್ಕುದುರೆ ಡ್ಯಾನ್ಸ್ ಕಾರ್ಯಕ್ರಮಗಳಿದೆ ಹಾಗೂ ವಾದ್ಯಗೋಷ್ಠಿಗಳಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬಹಳ ಜನಸಂಖ್ಯೆ ಇಲ್ಲಿ ಸೇರಲಿದ್ದಾರೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಇನ್ನಿತರೆ ಎಲ್ಲ ವಾದ್ಯಗೋಷ್ಠಿಗಳು ಇಲ್ಲಿ ಪ್ರತಿ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಇಡೀ ರಾತ್ರಿ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ವಾದ್ಯಗಳು, ಡ್ಯಾನ್ಸು, ಇನ್ನಿತರೆ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗಿ ಆ ದೇವರ ಆಶೀರ್ವಾದ ಪಡೆದು ಹೋಗು ಹೋಗ್ಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾಳೆ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ದೀಪೋತ್ಸವವಿದೆ. ಎಲ್ಲ ಗ್ರಾಮ ದೇವತೆಗಳಿಗೂ ದೀಪೋತ್ಸವಗಳನ್ನ ಬೆಳಗಿ ಗ್ರಾಮದ ಎಲ್ಲ ಜನರು ಸೇರಿ ಒಗ್ಗಟ್ಟಾಗಿ ನಾವೆಲ್ಲರೂ ದೀಪೋತ್ಸವನ ನೆರವೇರಿಸುತ್ತಿದ್ದೇವೆ.
ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಂದ್ರೆ ಬೆಟ್ಟದಾಸನಪುರದ ಸುತ್ತಮುತ್ತಲಿಂದ ಹತ್ತಾರು ಹಳ್ಳಿಗಳಿಂದಲೂ ಕೂಡ ಭಕ್ತಾದಿಗಳು ಬಂದು ಗ್ರಾಮ ದೇವತೆಗಳ ದರ್ಶನ ಮತ್ತು ಆ ಒಂದು ಗ್ರಾಮ ದೇವತೆಗಳಿಗೆ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ಈ ಒಂದು ಅನ್ನದಾಸೋಹದಲ್ಲಿ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಬೆಟ್ಟದಾಸನಪುರ, ನನ್ನ ಹೆಸರು ಬಾಬು ಅಂತ. ಈ ಈ ಜಾತ್ರೆ ಮಹೋತ್ಸವ ಕಾಶಿ ವಿಶ್ವನಾಥ ಮತ್ತು ಕಾಶಿ ವಿಶ್ವನಾಥ ಮತ್ತು ತಿಮ್ಮರಾಯ ಸ್ವಾಮಿ ದೇವ ದೇವರ ಜಾತ್ರೆ ಅಂತ ನಾವು ಇವಾಗಿಂದಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಹಿಂದೂ ಮುಸ್ಲಿಮ್ಸು ಅನ್ನೋ ಭೇದ ಭಾವ ಇಲ್ದಿರ ಇಲ್ಲಿ ನಾವು ಮುಸ್ಲಿಮ್ಸು ಬಾಬು ಅಂತ ನಾವು ಕ್ರಿಶ್ಚಿಯನ್ಸ್ ಅವರು ಇದ್ದಾರೆ, ಎಲ್ಲ ಸೇರಿ ನಾವು ಒಟ್ಟಾಗಿ ಈ ಊರಲ್ಲಿ ಮಾಡೋದು. ಆ ಕಾಲದಿಂದನೂ ಅಷ್ಟೇ, ಇವತ್ತು ಅಷ್ಟೇ. ಯಾವತ್ತು ನಾವು ಯಾವುದೇ ಕಾರಣಕ್ಕೆ ಜಾತ್ರೆ ಅಂತೂ ನಿಲ್ಸೋಕೆ ಹೋಗಲ್ಲ, ಮಾಡೇ ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ, ಮುಂದೆಯಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ಥರ ನೋಡಿ ಇಲ್ಲಿ ಅನ್ನ ಸಂತ ಸಂತರ್ಪಣೆ ಆಗಲಿ, ಮತ್ತು ಸಾಯಂಕಾಲ ಕೀಲು ಕುದುರೆಗಳು, ಪಲ್ಲಕ್ಕಿಗಳು, ಮತ್ತು ಡೆ ಆರ್ಕೆಸ್ಟ್ರು ಎಲ್ಲ ನಾವೇ ನಿಂತ್ಕೊಂಡು ನಾವು ಹಿಂದೂ ಮುಸ್ಲಿಮ್ಸ್ ಅಂದಿರ ಎಲ್ಲ ಜೊತೆ ಜೊತೆನಾಗಿ ನಾವು ಒಗ್ಗಟ್ಟಾಗಿ ನೋಡಿ ಈ ಥರ ಇದ್ದೀವಿ ನಾವು ಎಲ್ಲ ಬಾಂಧವ. ನಮ್ಮದು ಊರು ಅಂದರೆ ಒಂದು ಹಿಸ್ಟ್ರಿ ಇದೆ, ನೀವು ಸುತ್ತಮುತ್ತ ಕೇಳಿದ್ರೇನು ಅದೇ ಥರ ಇದೆ. ಪೇಪರಲ್ಲೂ ನೋಡಿ ಮತ್ತು ಪಾಂಪ್ಲೆಟಲ್ಲೂ ನೋಡಿ ಅದೇ ಥರ ನಾವು ನಡೆಸ್ತಾ ಇದ್ದೀವಿ, ನಡ್ಸ್ಕೊಂಡು ಬರ್ತೀವಿ, ಮುಂದಕ್ಕೂ ನಡ್ಸ್ಕೊಂಡು ಬರ್ತೀವಿ ಅಂತ ನಾನು ಹೇಳ್ತೀನಿ.
ಶ್ರೀನಿವಾಸ್ ಎಂ ಪಿ ಅಂತೇಳಿ ಮೈಲಸಂದ್ರ ಗ್ರಾಮದವರು. ನಾನು ಈಗಾಗಲೇ ನನಗೆ ಬುದ್ಧಿ ಬಂದಾಗಲಿಂದ ನಾನು ಬೆಟ್ಟದಾಸಪುರ ಜಾತ್ರೆಯನ್ನು ನೋಡ್ಕೊಂಬಂದಿದ್ದೀನಿ ನಾನು. ಅಂದರೆ ಈ ಸರಿ ಕೋಟೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ಇಶ್ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಮತ್ತು ಪ್ರಿಯಪಟಲಮ್ಮನ ದೇವಸ್ಥಾನ, ಬೆಡದಾಸಪುರ ಮೂಲ ಗ್ರಾಮ ದೇವತೆ ಮಾರಮ್ಮನವರ ಇವರೆಲ್ಲರ ಆಶೀರ್ವಾದದಿಂದ ಈ ಸರಿ ಹಬ್ಬವನ್ನು ಅದ್ಧೂರಿಯಾಗಿ ನಮ್ಮ ಗ್ರಾಮ ಬೆಡದಾಸಪುರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಸೇರಿ ಅದ್ಧೂರಿಯಾಗಿ ಜಾತ್ರೆಯನ್ನು ಮಾಡ್ತಿದ್ದಾರೆ. ಇದನ್ನೆಲ್ಲ ಕಮ್ತು ಕಣ್ ತುಂಬಿಕೊಳ್ಳೋಕೆ ನಾವೆಲ್ಲರೂ ಬರ್ತಾಯಿದ್ದೀರಿ. ಎಲ್ಲರಿಗೂ ಶುಭವಾಗಲಿ ಅಂತೇಳಿ ದೇವರ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಮಾತಾಡೋದು ಎರಡು ಸಾವಿರದ ಇಪ್ಪತ್ತೈದು ಸಾಲಿನ ಜಾತ್ರಾ ಮಹೋತ್ಸವದ ಅಂಗವಾಗಿ ಹದಿನೆಂಟನೇ ತಾರೀಕು ಬೆಲ್ದಾರ್ತಿಗಳು ಮತ್ತು ಎಣ್ಣೆ ಕಂಬ ಮಾಡಿದ್ವಿ. ಇವತ್ತು ಹತ್ತು ಹತ್ತೊಂಬತ್ತನೇ ತಾರೀಕು ಅನ್ನದಾನ ಏರ್ಪಡಿಸಿದ್ವಿ. ಸಂಜೆ ಆರ್ಕೆಸ್ಟ್ರಾ, ಪಲ್ಲಕ್ಕಿಗಳು, ಡ್ಯಾನ್ಸು, ಇತರೆ ಕಾರ್ಯಕ್ರಮಗಳ ರಸಮಂಜರಿ ಕಾರ್ಯಕ್ರಮ ಇದೆ. ಹಾಗೂ ಇಪ್ಪತ್ತನೇ ತಾರೀಕು ಬೆಲ್ದಾರತಿ, ಇದು ದೀಪದಾರತಿ ಮತ್ತು ಆರತಿಗಳಿದೆ. ಈ ಹಂಗಾಗಿ ಭಕ್ತಾದಿಗಳು ಬಂದ ದೇ ಬಂದ ಪ್ರಸಾದ ಮಾಡೋರಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಹಾಗೆ ಈ ಒಂದು ಊರ ಹಬ್ಬದಲ್ಲಿ ಅಂದರೆ ಗ್ರಾಮ ದೇವತೆಗಳ ಉತ್ಸವದಲ್ಲಿ ಎಲ್ಲ ವರ್ಗದವರು, ಎಲ್ಲ ಧರ್ಮೀಯರು ಕೂಡ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ವಿಶಿಷ್ಟವಾಗಿ ನಡೆಯುತ್ತಿದೆ. ಈ ಒಂದು ಊರಹಬ್ಬದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಕೂಡ ಆ ಆ ಗ್ರಾಮ ದೇವತೆಗಳು ಒಳಿತನ್ನ ಮಾಡಲಿ, ಆ ಎಲ್ಲರಿಗೂ ಕೂಡ ಶುಭವಾಗಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.